ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ Sadhakara Sannidhi ಸರಣಿಯಲ್ಲಿ ಜಿ ವಿ ಅಯ್ಯರ್ ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ಮುಂದುವರಿಸ್ತಾ ಇದ್ದೀವಿ. ಆರಂಭದಲ್ಲಿ ಕನ್ನಡ ಚಿತ್ರರಂಗದ ಅವತ್ತಿನ ವ್ಯಾಪಾರಿ ಚಿತ್ರಗಳು, ಅವು ಪೌರಾಣಿಕ ಆಗಿರಬಹುದು, ಸಾಮಾಜಿಕ ಆಗಿರಬಹುದು, ಅಥವಾ ಕಿಲಾಡಿ ರಂಗದಂಥ ಜಾನಪದ ಚಿತ್ರಗಳಾಗಿರಬಹುದು, ಎಲ್ಲ ರೀತಿಯ ಚಿತ್ರಗಳಲ್ಲೂ ತೊಡಗಿಕೊಂಡಂಥ ಜಿ ವಿ ಅಯ್ಯರ್ ಅವರು ಎಪ್ಪತ್ತರ ದಶಕದ ಆರಂಭದಲ್ಲಿ ಒಂದು ಹೊಸ ಹಾದಿಗೆ ಹೊರಳಿಕೊಂಡಿರುವವರೆಗೆ ಅವರ ಕಥೆಯನ್ನು ಹೇಳಿದ್ದೀನಿ. ಈಗ ಅಲ್ಲಿಂದ ಮುಂದೆ ಅವರ ಸಾಧನೆಗಳನ್ನು ಹೇಳ್ತಾ ಹೋಗ್ತೀನಿ. ಚೌಕದ ದೀಪ ಜಿ ವಿ ಅಯ್ಯರ್ ಅವರ ಚಿತ್ರ ಜೀವನದ ಒಂದು ದುಸ್ವಪ್ನ ಅಂತ ಹೇಳಬಹುದು. ಜಿ ವಿ ಅಯ್ಯರ್ ಅವರು ತಮ್ಮ ಚಿತ್ರ ಜೀವನದುದ್ದಕ್ಕೂ ಸೋಲು ಗೆಲುವುಗಳನ್ನು ಅನುಭವಿಸಿದ್ದಾರೆ. ಆದರೆ ಚೌಕದ ದೀಪದಲ್ಲಿ ಅನುಭವಿಸಿದಂಥ ಸೋಲು ಬೇರೆ ಯಾವುದೇ ಚಿತ್ರದಲ್ಲೂ ಅವರಿಗೆ ಅನುಭವಕ್ಕೆ ಬಂದಿರಲಿಲ್ಲ. ಅದರ ನಂತರ ಅವರು ಒಂದು ಹೊಸ ಅಲೆಯ ಚಿತ್ರಗಳಲ್ಲಿ ತೊಡಗಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ಅದಾಗಲೇ ಚಿತ್ರ ಸಮಾಜ ಚಳುವಳಿಯಲ್ಲಿ ಕೂಡ ಒಳಗೊಂಡು ಸಾಕಷ್ಟು ದೇಶ ವಿದೇಶಗಳ ಚಿತ್ರಗಳನ್ನು ನೋಡ್ತಾ ಇರ್ತಾರೆ, ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾ ಇರ್ತಾರೆ. ಇವೆಲ್ಲದರ ಒಂದು ಸ್ಫೂರ್ತಿಯಿಂದ ಹೊಸದಾಗಿ ಆಲೋಚನೆಗಳನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೊರಡ್ತಾರೆ. ಅದೇ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಂಸ್ಕಾರ ಚಿತ್ರ ತೆರೆಗೆ ಬಂದು ವ್ಯಾಪಾರಿ ದೃಷ್ಟಿಯಿಂದ ಸಾಧಾರಣ ಮಟ್ಟದ ಯಶಸ್ಸನ್ನು ಕಂಡಿರುತ್ತೆ. ಅಂದರೆ ಪ್ರಶಸ್ತಿಗಳ ದೃಷ್ಟಿಯಿಂದ ಹಾಗೂ ದೇಶದ ಗಮನವನ್ನು ಸೆಳೆಯುವ ದೃಷ್ಟಿಯಿಂದ ದೊಡ್ಡ ಹೆಸರನ್ನೇ ಮಾಡಿರುತ್ತೆ. ಆ ಒಂದು ಸ್ಫೂರ್ತಿಯಿಂದ ಅಯ್ಯರ್ ಅವರು ಕೂಡ ಒಂದು ಆ ಚಳುವಳಿಯಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ. ಸಂಸ್ಕಾರ you are ಅನಂತಮೂರ್ತಿಯವರ ಒಂದು ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದಂಥ ಚಿತ್ರ. ಅದಾದ ಮೂರು ವರ್ಷಗಳ ನಂತರ ಜಿ ವಿ ಅಯ್ಯರ್ ಅವರು vamshavruksha ಕಾದಂಬರಿಯನ್ನು ಎತ್ಕೊಂಡು ಅದನ್ನು ಒಂದು ಚಿತ್ರವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. Vamshavruksha ಎಸ್ ಎಲ್ ಭೈರಪ್ಪನವರು ಬರೆದಿರುವಂಥ ಒಂದು ಮಹತ್ವದ ಕೃತಿ. ಅದು ನಂಜನಗೂಡು ಹಾಗೂ ಮೈಸೂರಿನ ಹಿನ್ನೆಲೆಯಲ್ಲಿ ಮೂಡಿಬಂದಿರುವಂಥ ಒಂದು ಕಾದಂಬರಿ. ಜಿ ವಿ ಅಯ್ಯರ್ ಅವರು ಸಹ ನಂಜನಗೂಡಿನಲ್ಲೇ ಹುಟ್ಟಿದವರಾದ್ರಿಂದ, ಜೊತೆಗೆ ಸಾಹಿತ್ಯಾಸಕ್ತರಾದ್ರಿಂದಾಗಿ ಆ ಕಾದಂಬರಿ ಅವರ ಮನಸ್ಸನ್ನು ಸೆಳೆಯುತ್ತೆ. ಹಾಗಾಗಿ ತಮ್ಮ ಮಿತ್ರ ಬಿ ವಿ ಕಾರಂತರ ಜೊತೆಯಲ್ಲಿ ಅದನ್ನು ಚಿತ್ರ ಮಾಡುವ ಬಗ್ಗೆ ಆಲೋಚನೆ ಮಾಡ್ತಾರೆ, ಒಂದಿಷ್ಟು ಚರ್ಚೆಯನ್ನು ನಡೆಸ್ತಾರೆ. ಕೊನೆಗೆ ಬಿ ವಿ ಕಾರಂತರು ಎಸ್ ಎಲ್ ಭೈರಪ್ಪನವರು ಇದನ್ನು ಚಿತ್ರ ಮಾಡೋದಕ್ಕೆ ಅನುಮತಿಯನ್ನು ಕೊಡಬೇಕಲ್ಲ, ಅವರು ಬಹಳ ಖಡಾಖಂಡಿತವಾದ ಮನುಷ್ಯ ಅಂತ ಹೇಳಿದಾಗ ಪ್ರಯತ್ನ ಮಾಡೋಣ ಅಂತ ಜಿ ವಿ ಅಯ್ಯರ್ ಅವರು ಭೈರಪ್ಪನವರ ಬಳಿಗೆ ಹೋಗ್ತಾರೆ. ಭೈರಪ್ಪನವರು ತಮ್ಮ ಬಾಲ್ಯದಲ್ಲಿ ಹಾಗೂ ಯೌವನದಲ್ಲಿ ಸಾಕಷ್ಟು ಚಲನಚಿತ್ರಗಳನ್ನು ನೋಡಿರ್ತಾರೆ. ಆದರೆ ಅವರೊಬ್ಬ ಗಂಭೀರ ಸಾಹಿತಿಯಾಗಿ ರೂಪುಗೊಂಡ ಮೇಲೆ ಚಲನಚಿತ್ರಗಳಲ್ಲಿ ಅವರಿಗೆ ಆಸಕ್ತಿ ಉಳಿದಿರೋದಿಲ್ಲ. ಆದರೂ ಸಹ ಅವರು ಕನ್ನಡದ ಒಂದು ಹೊಸ ಅಲೆಯ ಮೊದಲ ಚಿತ್ರ ನಾಂದಿ ಚಿತ್ರವನ್ನು ನೋಡಿರ್ತಾರೆ. ಆ ಚಿತ್ರದಲ್ಲಿ ಹೆಚ್ಚು ವ್ಯಾಪಾರಿ ದೃಷ್ಟಿಕೋನ ಇಲ್ಲದೆ ಒಂದು ನಿರೂಪಣೆ ಇದ್ದಿದ್ದನ್ನು ಮೆಚ್ಕೊಂಡಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಎನ್ ಲಕ್ಷ್ಮೀನಾರಾಯಣವರು ಆ ಒಂದು ಕಲೆಯಲ್ಲಿ ರಸಾಸ್ವಾದವನ್ನು ಮಾಡುವಲ್ಲಿ ಸೋಲ್ತಾರೆ, ತುಂಬ ಅಂಡರ್ ಪ್ಲೇ ಮಾಡ್ತಾರೆ ಅಂತ ಅವರಿಗೆ ಅನಿಸಿರುತ್ತೆ. ಅಯ್ಯರ್ ಅವರು vamshavruksha ಕಾದಂಬರಿಯ ಹಕ್ಕುಗಳನ್ನು ಕೇಳೋದಕ್ಕೆ ಹೋದಾಗ ಭೈರಪ್ಪನವರು ಖಡಾಖಂಡಿತವಾಗಿ ಹೇಳ್ತಾರೆ, ನಾನು ಹೇಳಿದವರಿಂದ ನೀವು ನಿರ್ದೇಶನ ಮಾಡಿಸೋದಾದರೆ ಮಾತ್ರ ನಾನು ಇದರ ಹಕ್ಕುಗಳನ್ನು ಕೊಡ್ತೇನೆ. ಯಾಕೆಂದರೆ ನನಗೆ ನನ್ನ ಕಾದಂಬರಿ ಚಲನಚಿತ್ರವಾಗಿ ಮತ್ತಷ್ಟು ಪ್ರಸಿದ್ಧಿಯನ್ನು ಗಳಿಸಬೇಕು, ಅದರಿಂದ ನನ್ನ ಸಾಹಿತ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಕೋನ ಇಲ್ಲ. ಹಾಗಾಗಿ ನಾನು ನಾನು ಹೇಳಿದವರಿಂದ ನೀವು ಚಿತ್ರ ಮಾಡಿಸೋದಾದರೆ ಮಾತ್ರ ಹಕ್ಕುಗಳನ್ನು ಕೊಡ್ತೀನಿ, ಯಾವುದೇ ವ್ಯಾಪಾರಿ ಅಂಶಗಳು ಈ ಚಿತ್ರದಲ್ಲಿ ಇರಬಾರದು ಅಂತ. ಅಯ್ಯರ್ ಅವರು ಹೇಳ್ತಾರೆ, ಖಂಡಿತವಾಗಿಯೂ ನನಗೆ ಈ ಕೃತಿ ಚಿತ್ರ ಆಗೋದು ಮುಖ್ಯ, ನೀವು ಯಾರಿಂದ ಹೇಳ್ತೀರೋ ಅವರಿಂದಲೇ ನಿರ್ದೇಶನವನ್ನು ಮಾಡಿಸ್ತೀನಿ, ಹಾಗೂ ಇದರಲ್ಲಿ ಯಾವುದೇ ವ್ಯಾಪಾರಿ ಅಂಶಗಳಿಲ್ಲದೆ ಕಲಾತ್ಮಕವಾಗಿ ಇದನ್ನು ಮೂಡಿಸುವ ಒಂದು ಭರವಸೆಯನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಭೈರಪ್ಪನವರಿಗೆ ಮೊದಲ ಬಾರಿಗೆ ಎನ್ ಲಕ್ಷ್ಮೀನಾರಾಯಣ ಅವರ ಹೆಸರು ಮನಸ್ಸಿನಲ್ಲಿ ಸುಳಿದರೂ ಸಹ ಅವರು ಅಂಡರ್ಪ್ಲೇ ಮಾಡ್ತಾರೆ ಅನ್ನುವ ಕಾರಣಕ್ಕೆ ಕೊನೆಗೆ ಬಿ ವಿ ಕಾರಂತರ ಹೆಸರನ್ನು ಭೈರಪ್ಪನವರು ಸೂಚಿಸ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ದೆಹಲಿಯಲ್ಲಿ ಬಿ ವಿ ಕಾರಂತರು ಆಗ ನಾಟಕಗಳನ್ನು ಮಾಡಿಸ್ತಾ ಇರ್ತಾರೆ, ಭೈರಪ್ಪನವರು ಕೂಡ ಡೆಲ್ಲಿಯಲ್ಲಿ ಇರ್ತಾರೆ. ಅವರು ತಮ್ಮ ಸಾಹಿತ್ಯ ಕೃಷಿಯ ಜೊತೆ ಜೊತೆಯಲ್ಲಿ ನಾಟಕ ರಂಗದ ಸಾಧ್ಯತೆಗಳ ಬಗ್ಗೆ ಆಲೋಚನೆ ಮಾಡ್ತಾ ಅದನ್ನು ತಿಳಿದುಕೊಳ್ಳುವ ಸಲುವಾಗಿ ಬಿ ವಿ ಕಾರಂತರ ಜೊತೆಯಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಕಾರಂತರ ಕೆಲಸವನ್ನು ಹತ್ತಿರದಿಂದ ನೋಡಿದ್ರಿಂದಾಗಿ ಅವರಿಂದ ನಿರ್ದೇಶನ ಮಾಡಿಸೋದಾದರೆ ಕೊಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಅಯ್ಯರವರು ತಾವೇ ಒಬ್ಬ ಸ್ವತಂತ್ರ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದಲ್ಲಿ ದಶಕಗಳಿಂದ ದುಡಿತಾ ಇದ್ದರೂ ಸಹ ಒಂದು ಮಹತ್ಕೃತಿ ತೆರೆಯ ಮೇಲೆ ಬರಬೇಕು ಅನ್ನುವ ಕಾರಣಕ್ಕೆ ಭೈರಪ್ಪನವರು ಸರಿಸುಮಾರಾಗಿ ನೇರವಾಗಿಯೇ ನಾನು ಹೇಳಿದವರಿಂದ ನಿರ್ದೇಶನ ಮಾಡಿಸ್ಬೇಕು, ಅಂದರೆ ನೀವು ನಿರ್ದೇಶನ ಮಾಡಬಾರ್ದು ಅನ್ನೋದನ್ನು ನೇರವಾಗಿಯೇ ಹೇಳಿರ್ತಾರೆ. ಆಗಲೂ ಕೂಡ ಯಾವುದೇ ಒಂದು ಪ್ರತಿಷ್ಠೆಯನ್ನು ಮುಂದೆ ಇಡದೆ ಬಿ ವಿ ಕಾರಂತರಿಂದಲೇ ಅದನ್ನು ನಿರ್ದೇಶನ ಮಾಡಿಸ್ತೀನಿ ಅಂತ ಒಪ್ಪಿಕೊಂಡು ಹಕ್ಕುಗಳನ್ನು ತಗೋತಾರೆ. ಭೈರಪ್ಪನವರಿಗೆ ನೀವೇ ಈ ಚಿತ್ರದ ಸಂಭಾಷಣೆಯನ್ನು ಬರೀರಿ ಅಂತ ಹೇಳಿದಾಗ ಅದು ನನ್ನ ಕ್ಷೇತ್ರ ಅಲ್ಲ, ನಾನು ಕಾದಂಬರಿಯನ್ನು ಬರೆದಾಗಿದೆ, ಆದರೆ ನಿಮ್ಮ ಮೇಲೆ ಭರವಸೆ ಇದೆ, ನೀವು ಅವರ ಕೈಯಲ್ಲಿ ಚಿತ್ರವನ್ನು ಮಾಡಿಸಿ ಅಂತ ಹೇಳಿ ಹಕ್ಕುಗಳನ್ನು ಕೊಡ್ತಾರೆ. ಜಿ ವಿ ಅಯ್ಯರ್ ಅವರ ಚಿತ್ರ ಜೀವನವನ್ನು ನೀವು ಅವಲೋಕನ ಮಾಡ್ತಾ ಬಂದರೆ ಆರಂಭದ ದಿನಗಳಲ್ಲಿ ಸಹ ಅವರು ಚಲನಚಿತ್ರದ ಒಂದು ನಿರ್ಮಾಣದಲ್ಲಿ ಸಕಲ ರೀತಿಯಲ್ಲಿ ತಮ್ಮ ಪ್ರತಿಭೆಯನ್ನು ಧಾರೆ ಎರೆದರೂ ಕೂಡ ತಮ್ಮ ಹೆಸರನ್ನು ಹಾಕಿಕೊಳ್ಳೋದಕ್ಕೆ ಯಾವತ್ತೂ ಆತುರಪಟ್ಟವರಲ್ಲ. ಆರಂಭದಲ್ಲಿ ಹೆಚ್ಚು ಕೆಲಸಗಳನ್ನು ತಾವೇ ಮಾಡಿದ್ರೂ ಸಹ ನಿರ್ದೇಶಕರ ಸ್ಥಾನದಲ್ಲಿ ಸಿಂಗ್ ಠಾಕೂರ್ ಅವರನ್ನೇ ಪ್ರತಿಷ್ಠಾಪಿಸ್ತಾರೆ. ಮುಂದೆ ಕೂಡ ದಶಾವತಾರ ಚಿತ್ರದಲ್ಲಿ ಅಯ್ಯರ್ ಅವರ ಕೆಲಸ ಇದ್ದರೂ ಸಹ ಅಲ್ಲಿ ಮೋಹನ್ ಅವರು ನಿರ್ದೇಶಕರಾಗ್ತಾರೆ. ಇನ್ನೊಂದು ಚಿತ್ರ ರಣಧೀರ ಕಂಠೀರವ, ಅಯ್ಯರ್ ಅವರ ಒಂದು ಪ್ರಯತ್ನದಿಂದಲೇ ತೆರೆಗೆ ಬಂದಂಥ ಒಂದು ಚಿತ್ರ, ಅಲ್ಲಿ ಕೂಡ ಸಂಕಲನಕಾರ ಎಸ್ ಆರ್ ರಾಜನ್ ಅವರು ನಿರ್ದೇಶಕರಾಗ್ತಾರೆ. ಅಂದರೆ ತಾವು ನಿರ್ದೇಶಕರಾಗಿ ಹೆಸರನ್ನು ಪಡಿಬೇಕು ಅಂತ ಅಯ್ಯರ್ ಅವರು ಯಾವತ್ತೂ ಹಪಹಪಿಸಿದವರಲ್ಲ. ಒಳ್ಳೆಯ ಕೃತಿಗಳು ಕನ್ನಡದಲ್ಲಿ ತೆರೆಗೆ ಬರಬೇಕು, ಕನ್ನಡ ಚಿತ್ರರಂಗ ಮುಂದುವರಿಬೇಕು ಅನ್ನುವ ಒಂದು ಉದಾತ್ತ ಧ್ಯೇಯದಿಂದ ಅವರು ತಮ್ಮನ್ನು ತೊಡಗಿಸಿಕೊಂಡಿದ್ದು. ಹಾಗಾಗಿಯೇ vamshavruksha ತೆರೆಯ ಮೇಲೆ ಬರೋದಕ್ಕೆ ಸಾಧ್ಯ ಆಗಿದ್ದು. vamshavruksha ಅನೇಕ ಕಾರಣಗಳಿಗೆ ಉಲ್ಲೇಖಾರ್ಹವಾದಂಥ ಒಂದು ಚಿತ್ರ. ಅವತ್ತಿನ ಕಾಲಕ್ಕೆ ಕಪ್ಪು ಬಿಳುಪಿನಲ್ಲಿ ತಯಾರಾದಂಥ ಒಂದು ಹೊಸ ಅಲೆಯ ಚಿತ್ರ. ಸಂಸ್ಕಾರ ಚಿತ್ರ ನಾಲ್ಕು ವಾರಗಳ ಪ್ರದರ್ಶನವನ್ನು ಕಂಡಿರುತ್ತೆ, ಒಂದಿಷ್ಟು ಹೆಸರನ್ನು ಮಾಡಿರುತ್ತೆ. vamshavruksha ಚಿತ್ರ ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಪೂರೈಸುತ್ತೆ. ವ್ಯಾಪಾರಿ ದೃಷ್ಟಿಯಿಂದ ಕೂಡ ಯಶಸ್ಸನ್ನು ಕಾಣುತ್ತೆ. ಇನ್ನು ರಾಜ್ಯ ಹಾಗೂ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಅದಕ್ಕೆ ಲಭ್ಯವಾಗುತ್ತೆ. ಇಲ್ಲಿ ನಿರ್ದೇಶಕ ಬಿ ವಿ ಕಾರಂತ್ ಅವರು ಮೊದಲ ಬಾರಿಗೆ ಒಂದು ಚಲನಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಹೊರಡ್ತಾರೆ. ಅದಕ್ಕಾಗಿ ಜೊತೆಯಲ್ಲಿ ಗಿರೀಶ್ ಕಾರ್ನಾಡ್ ಅವರನ್ನು ಸೇರಿಸಿಕೊಳ್ಳುವ ಒಂದು ಪ್ರಸ್ತಾಪವನ್ನು ಇಡ್ತಾರೆ. ಅದಕ್ಕೆ ಅಯ್ಯರ್ ಹಾಗೂ ಭೈರಪ್ಪನವರಿಬ್ಬರು ಅನುಮತಿಯನ್ನು ನೀಡಿದ್ದರಿಂದಾಗಿ ಗಿರೀಶ್ ಕಾರ್ನಾಡ್ ಅವರು ಕೂಡ ತಂಡದಲ್ಲಿ ಸೇರ್ಕೋತಾರೆ. ಬಿ ವಿ ಕಾರಂತ್ ಹಾಗೂ ಗಿರೀಶ್ ಕಾರ್ನಾಡ್ ಅವರು ಜಂಟಿಯಾಗಿ ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಇವರ ಕೆಲಸವನ್ನು ನೋಡಿ ಮೆಚ್ಚಿಕೊಂಡಂಥ ಭೈರಪ್ಪನವರು ಮುಂದೆ ತಮ್ಮ ಇನ್ನೊಂದು ಮಹತ್ಕೃತಿ ತಬ್ಬಲಿಯು ನೀನಾದೆ ಮಗನೇ ಚಿತ್ರವನ್ನು ಕೂಡ ಚಲನಚಿತ್ರರಂಗಕ್ಕೆ ಅಳವಡಿಸುವಾಗ ಈ ಇಬ್ಬರು ನಿರ್ದೇಶಕರಿಗೆ ಅದರ ಹಕ್ಕುಗಳನ್ನು ಕೊಡ್ತಾರೆ. ಕನ್ನಡದಲ್ಲಿ ಹೊಸ ಅಲೆಯ ಚಿತ್ರವೊಂದು ವ್ಯಾಪಾರಿ ದೃಷ್ಟಿಯಿಂದಲೂ ಯಶಸ್ಸನ್ನು ಕಂಡಿದ್ದು ಹಾಗೂ ಐವತ್ತು ದಿನಗಳ ಪ್ರದರ್ಶನವನ್ನು ಕಂಡಿದ್ದು vamshavruksha ಚಿತ್ರದಿಂದ. ಈ ಚಿತ್ರದಿಂದ ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಸಾಹಸ ಸಿಂಹನಾಗಿ ಬೆಳೆದಂಥ Vishnuvardhan ಅವರು ಸಂಪತ್ ಕುಮಾರ್ ಎನ್ನುವ ಹೆಸರಿನಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡಿ ಚಲನಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಈ ಚಿತ್ರದ ಮುಖ್ಯ ಪಾತ್ರ ಶ್ರೀನಿವಾಸ ಶ್ರೋತ್ರಿಯರ ಪಾತ್ರ. ತನ್ನ ವಂಶದ ಬಗ್ಗೆ ತುಂಬ ಗೌರವವನ್ನು ಇಟ್ಟುಕೊಂಡಿರುವಂಥ ಒಬ್ಬ ಹಿರಿಯರು ತಮ್ಮ ಮಗ ನಂಜುಂಡನ ಪತ್ನಿ ಕಾತ್ಯಾಯಿನಿ ಗಂಡನ ಅಗಲಿಕೆಯ ನಂತರ ಮತ್ತೊಂದು ಮದುವೆಯಾಗೋದಕ್ಕೆ ಹೊರಟಾಗ ತಮ್ಮ ಕುಟುಂಬದ ಒಂದು ಗೌರವದ ದೃಷ್ಟಿಯಿಂದ ಅದನ್ನು ವಿರೋಧಿಸ್ತಾರೆ. ಆದರೆ ಒಂದು ಹಂತದಲ್ಲಿ ತಂದೆಯ ತಿಥಿಯನ್ನು ಮಾಡುವ ಹಿಂದಿನ ದಿನ ತಮ್ಮ ಹುಟ್ಟೆ ಒಂದು ರೀತಿಯಲ್ಲಿ ಅನೈತಿಕವಾದದ್ದು ಅನ್ನುವ ರಹಸ್ಯ ಗೊತ್ತಾದಾಗ ಆ ಒಂದು ಪೊಳ್ಳು ವಂಶಗೌರವವನ್ನು ಬಿಟ್ಟು ಆಕೆಯನ್ನು ಹರಸ್ತಾರೆ. ಆ ರೀತಿಯ ಒಂದು ಕಥಾನಕವನ್ನು ಹೊಂದಿರುವಂಥ ಚಿತ್ರ. ಇಲ್ಲಿ ವೆಂಕಟರಾವ್ ತಲಗೇರಿಯವರಿಗೆ ಆ ವರ್ಷ ಶ್ರೇಷ್ಠ ನಟ ಎನ್ನುವ ರಾಜ್ಯ ಪ್ರಶಸ್ತಿ ಕೂಡ ಬರುತ್ತೆ. ನೋಡಿ, ಇದೇ ವಂಶವೃಕ್ಷ ಚಿತ್ರವನ್ನು ಮುಂದೆ ತೆಲುಗಿನಲ್ಲಿ ಬಣ್ಣದಲ್ಲಿ ಶಂಕರಾಭರಣಂ ಸೋಮಯಾಜಿಗಳ ಒಂದು ನಾಯಕತ್ವದಲ್ಲಿ ಚಿತ್ರವನ್ನು ತೆರೆಗೆ ತರ್ತಾರೆ. ಅಲ್ಲಿ ಹಾಡುಗಳು ಕೂಡ ಇದ್ವು. ಅನಿಲ್ ಕಪೂರ್ ಅವರು ಒಂದು ಪಾತ್ರವನ್ನು ಕೂಡ ಮಾಡ್ತಾರೆ. ಅದು ಕನ್ನಡದ ಕಪ್ಪು ಬಿಳುಪು ವಂಶವೃಕ್ಷದಷ್ಟು ಯಶಸ್ಸನ್ನು ಕಾಣಲಿಲ್ಲ. ವ್ಯಾಪಾರಿ ದೃಷ್ಟಿಯಿಂದ ಇರಬಹುದು ಅಥವಾ ಪ್ರಶಸ್ತಿಗಳ ದೃಷ್ಟಿಯಿಂದ ಇರಬಹುದು, ಕನ್ನಡದ ವಂಶವೃಕ್ಷವೇ ತೆಲುಗಿಗಿಂತ ಶ್ರೇಷ್ಠವಾಗಿ ನಿಲ್ಲುತ್ತೆ. ಆದರೆ ಕನ್ನಡದ ವಂಶವೃಕ್ಷಕ್ಕೆ ಅನುಮತಿಯನ್ನು ಕೊಡುವಾಗ ಎಸ್ ಎಲ್ ಭೈರಪ್ಪನವರು ಅಯ್ಯರ್ ಅವರಿಗೆ ಎಷ್ಟೆಲ್ಲ ಷರತ್ತುಗಳನ್ನು ವಿಧಿಸ್ತಾರೆ, ನೀವು ಹಾಡುಗಳನ್ನು ಇಡಬಾರ್ದು, ಕಮರ್ಷಿಯಲ್ ಆಗಿ ತೆರೆಯ ಮೇಲೆ ತರಬಾರ್ದು ಅಂತ. ಆದರೆ ಅದೇ ಕಾದಂಬರಿ ತೆಲುಗಿನಲ್ಲಿ ಚಿತ್ರ ಆಗುವಾಗ ಭೈರಪ್ಪನವರು ಈ ರೀತಿಯ ಷರತ್ತುಗಳನ್ನು ಹಾಕಲಿಲ್ವಾ ಅಥವಾ ತೆಲುಗಿನವರು ಆ ಷರತ್ತುಗಳನ್ನು ನಿಭಾಯಿಸಲಿಲ್ವಾ ಅನ್ನೋದು ಎಲ್ಲಿಯೂ ದಾಖಲಾಗಿಲ್ಲ. ಆದರೆ ಆ ಎರಡೂ ಚಿತ್ರಗಳನ್ನು ನೋಡಿದಾಗ ಒಂದೇ ಕಥೆ ಆದರೂ ಕೂಡ ಬೇರೆ ಬೇರೆ ರೀತಿಯ ಒಂದು ಟ್ರೀಟ್ಮೆಂಟ್ ಇರೋದನ್ನು ನಾವು ಗಮನಿಸಬಹುದು. ವಂಶವೃಕ್ಷ ಚಿತ್ರದ ನಿರ್ಮಾಣದಲ್ಲಿ ತೊಡಗಿಕೊಂಡು ತಾವೂ ಒಂದು ಪುಟ್ಟ ಪಾತ್ರವನ್ನು ಮಾಡಿ ಅಯ್ಯರವರು ಹೊಸ ಅಲೆಯ ಚಿತ್ರಗಳ ವ್ಯಾಕರಣವನ್ನು ಕಲಿತಾರೆ. ಅದಾದ ಮೇಲೆ ಅವರು ಕೈಗೆತ್ತಿಕೊಂಡಿದ್ದು ಹಂಸಗೀತೆ ಚಿತ್ರವನ್ನು. ತರಾಸು ಅವರ ಪ್ರಸಿದ್ಧ ಕಾದಂಬರಿಯನ್ನು ಆಧರಿಸಿ ಅದಾಗಲೇ ಹಿಂದಿಯಲ್ಲಿ ಬಸಂತ್ ಬಹಾರ್ ಎನ್ನುವ ಹೆಸರಿನಲ್ಲಿ ಚಿತ್ರ ತೆರೆಗೆ ಬಂದಿತ್ತು, ಯಶಸ್ಸು ಕೂಡ ಕಂಡಿತ್ತು. ಅದೇ ಕಥೆಯನ್ನು ಕನ್ನಡದಲ್ಲಿ ಒಂದು ವಿಶಿಷ್ಟ ಚಿತ್ರವಾಗಿ ಮೂಡಿಸುವ ನಿಟ್ಟಿನಲ್ಲಿ ಅಯ್ಯರ್ ಅವರು ಏನೆಲ್ಲ ಪ್ರಯೋಗಗಳನ್ನು ಮಾಡಿದ್ದಾರೆ, ಏನೆಲ್ಲ ಕಷ್ಟವನ್ನು ಪಟ್ಟಿದ್ದಾರೆ, ಜೊತೆಗೆ ಅಲ್ಲಿ ಎಂಥ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿದ್ದಾರೆ ಅನ್ನೋದನ್ನು ಈಗಾಗಲೇ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಹಂಸಗೀತೆ ಚಿತ್ರವನ್ನು ಕುರಿತಂತೆ ಎರಡು ಸಂಚಿಕೆಗಳಲ್ಲಿ ವಿಶದವಾಗಿ ಹೇಳಿರೋದ್ರಿಂದ ಇಲ್ಲಿ ಮತ್ತೆ ಅದನ್ನು ಪ್ರಸ್ತಾಪಿಸೋದು ಬೇಡ. ಆದರೆ ಕೇವಲ ಹದಿನೈದು ನಿಮಿಷಗಳ ಸಂಭಾಷಣೆಯನ್ನು ಇಟ್ಕೊಂಡು ಒಂದು ಸಂಗೀತಮಯ ಚಿತ್ರವನ್ನು ಶಾಸ್ತ್ರೀಯ ಸಂಗೀತದ ಒಂದು ಆಧಾರದಲ್ಲಿಯೇ ಶ್ರೇಷ್ಠ ಮಟ್ಟದಲ್ಲಿ ರೂಪಕಗಳ ಮೂಲಕ ಕಟ್ಟಿಕೊಟ್ಟ ಅಯ್ಯರ್ ಅವರ ಶ್ರಮವನ್ನು ಇವತ್ತಿಗೂ ನಾವು ಹಂಸಗೀತೆ ಚಿತ್ರವನ್ನು ನೋಡಿದಾಗ ಅಲ್ಲಿ ಗೋಚರವಾಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಹಾಗೂ ಬೇರೆ ಬೇರೆ ಚಿತ್ರರಂಗಗಳಲ್ಲಿ ಸಂಗೀತ ನಿರ್ದೇಶಕ ಜೋಡಿಗಳನ್ನು ನಾವು ನೋಡಿದ್ದೀವಿ, ಇಬ್ಬರು ಸಂಗೀತ ನಿರ್ದೇಶಕರು ಒಟ್ಟಾಗಿ ಸಂಗೀತ ನೀಡೋದನ್ನು. ಆದರೆ ಹಂಸಗೀತೆ ಚಿತ್ರಕ್ಕೆ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರಿಂದ ಸಂಗೀತ ಸಂಯೋಜನೆಯನ್ನು ಮಾಡಿಸ್ತಾರೆ. ಅದರ ಜೊತೆ ಜೊತೆಯಲ್ಲಿ ಹಿನ್ನೆಲೆ ಸಂಗೀತವನ್ನು ಬಿ ವಿ ಕಾರಂತರಿಂದ ಮಾಡಿಸ್ತಾರೆ. ಇನ್ನು ಆ ಚಿತ್ರದಲ್ಲಿ ಬಳಕೆಯಾಗಿರುವ ಜಯದೇವನ ಅಷ್ಟಪದಿಗಳಿಗೆ ಟಿ ಜಿ ಲಿಂಗಪ್ಪನವರಿಂದ ಸಂಗೀತ ಸಂಯೋಜನೆಯನ್ನು ಮಾಡಿಸ್ತಾರೆ. ಇದು ಅಯ್ಯರ್ ಅವರ ಒಂದು ಹೊಸ ದೃಷ್ಟಿಕೋನಕ್ಕೆ ಸಾಕ್ಷಿ. ಒಂದೇ ಚಿತ್ರದಲ್ಲಿ ಮೂವರು ಬೇರೆ ಬೇರೆ ಸಂಗೀತ ನಿರ್ದೇಶಕರನ್ನು ಬಳಸಿಕೊಂಡು ಒಂದು ಸಂಗೀತಮಯ ಚಿತ್ರವನ್ನು ಅದ್ಭುತವಾಗಿ ಅವರು ಕಟ್ಟಿಕೊಡ್ತಾರೆ. vamshavruksha ಚಿತ್ರದ ನಿರ್ಮಾಣದಿಂದಾಗಿ ಹೊಸ ಅಲೆಯ ಚಿತ್ರಗಳಲ್ಲಿ ಅಯ್ಯರ್ ಅವರು ಏನೆಲ್ಲ ಕಲಿತರು ಅನ್ನೋದು ತೆರೆಯ ಮೇಲೆ ಬಂದಿದ್ದು ಹಂಸಗೀತೆ ಚಿತ್ರದಿಂದ. ಆದರೆ ಹಂಸಗೀತೆ ಚಿತ್ರ ತನ್ನ ಸಂಗೀತದಿಂದಲೇ ಚಿತ್ರ ರಸಿಕರ ಮನವನ್ನು ಸೆಳೆದರೂ ಸಹ ಅಯ್ಯರ್ ಹಾಗೂ ಸಂಗೀತ ಸಂಯೋಜಕ ಬಾಲಮುರಳಿ ಕೃಷ್ಣ ಅವರ ಮಧ್ಯೆ ಆರ್ಥಿಕ ಕಾರಣಗಳಿಗಾಗಿ ಒಂದು ಸಣ್ಣ ವೈಮನಸ್ಸು ಉಂಟಾಗುತ್ತೆ. ಮುಂದೆ ಜಿ ವಿ ಅಯ್ಯರ್ ಅವರು ಮೊಟ್ಟ ಮೊದಲ ಬಾರಿಗೆ ವಿಶ್ವದ ಪುರಾತನವಾದ ಭಾಷೆ ಸಂಸ್ಕೃತದಲ್ಲಿ ಒಂದು ಚಲನಚಿತ್ರವನ್ನು ತೆರೆಗೆ ತರುವಂಥ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಆ ಚಿತ್ರಕ್ಕೆ ಬಾಲಮುರಳಿ ಕೃಷ್ಣ ಅವರೇ ಸಂಗೀತ ನಿರ್ದೇಶನವನ್ನು ಮಾಡಬೇಕು ಅನ್ನುವ ಆಸೆ ಇರುತ್ತೆ. ಆದರೆ ಹಿಂದಿನ ಒಂದು ವಿವಾದದಿಂದಾಗಿ ಅವರನ್ನು ಹೇಗೆ ಭೇಟಿ ಮಾಡೋದು ಅನ್ನುವಂಥ ಒಂದು ಸಂಕೋಚ ಕೂಡ ಇರುತ್ತೆ. ಆದರೆ ಜಿ ವಿ ಅಯ್ಯರ್ ಅವರು ಯಾವತ್ತೂ ಯಾವುದೇ ಕಾರಣಕ್ಕೂ ಸೋತವರಲ್ಲ. ಹಾಗಾಗಿ ಬಾಲಮುರಳಿ ಕೃಷ್ಣ ಅವರ ಬಳಿಗೆ ಹೋಗಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ಕೊನೆಗೂ ಶಂಕರಾಚಾರ್ಯ ಚಿತ್ರಕ್ಕೆ ಅವರಿಂದ ಸಂಗೀತ ನಿರ್ದೇಶನವನ್ನು ಮಾಡಿಸ್ತಾರೆ. ಈ ಶಂಕರಾಚಾರ್ಯ ಹಾಗೂ ನಂತರ ಅವರು ತೆರೆಗೆ ತಂದಂಥ ಆಚಾರ್ಯತ್ರಯರ ಚಿತ್ರಗಳು ಹಾಗೂ ಭಗವದ್ಗೀತೆ, ವಿವೇಕಾನಂದ ಈ ಚಿತ್ರಗಳಲ್ಲದೆ ಅವರು ಕಿರುತೆರೆಯಲ್ಲಿ ಮಾಡಿದಂಥ ಸಾಧನೆಗಳು ಹಾಗೂ ಅವರು ಮಾಡಬೇಕು ಅಂತ ಇದ್ದಂಥ ಒಂದು ಮಹತ್ ಸಾಧನೆ ರಾಮಾಯಣವನ್ನು ಕುರಿತಾದ ಒಂದು ದೊಡ್ಡ ಚಿತ್ರವನ್ನು ತೆರೆಗೆ ತರುವ ಪ್ರಯತ್ನ, ಈ ಎಲ್ಲ ಮಾಹಿತಿಗಳನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.